ನಮಸ್ಕಾರ, ನಾನು ಡಾಕ್ಟರ್ ಬಸಯ್ಯಸ್ವಾಮಿ, Bandara Prakashana ಮಸ್ಕಿಯವರು ಆಯೋಜಿಸಿರುವ ಕೃಷ್ಣೆಯ ಬಳಕು ಹೈದರಾಬಾದ್ ಕರ್ನಾಟಕ ಕಾವ್ಯದ ಓದುವಿನಲ್ಲಿ ಮಹಾಂತೇಶ್ ನವಲ್ಕಲ್ ಅವರ ನಿನ್ನ ಮನೆ ಬಾಗಿಲಿಗೆ ಎಂಬ ಗಜಲನ್ನು ಓದುತ್ತಿದ್ದೇನೆ. ನಿನ್ನ ಮನೆ ಬಾಗಿಲಿಗೆ. ನಿನ್ನ ಮನೆ ಬಾಗಿಲಿಗೆ ಬಂದೆ ಒಳ ಬರಲಿಲ್ಲ ಕ್ಷಮಿಸು. ನಿನ್ನ ಮನೆ ಬಾಗಿಲಿಗೆ ಬಂದೆ ಒಳ ಬರಲಿಲ್ಲ ಕ್ಷಮಿಸು. ನಿನ್ನ ಅಂಗಳದ ರಂಗೋಲಿಯ ತುಳಿದೆ ಮೌನ ಮಾತಾಗಲಿಲ್ಲ ಕ್ಷಮಿಸು. ಏನಿಹುದು ಮುಖಾಮುಖಿಗೆ ಪುರಾವೆಗಳಿಲ್ಲ ಜೀವನ. ಏನಿಹುದು ಮುಖಾಮುಖಿಗೆ ಪುರಾವೆಗಳಿಲ್ಲದ ಜೀವನ. ಎಲ್ಲವನ್ನು ಕಳೆದುಕೊಂಡಿದ್ದೇನೆ ಗೆಲ್ಲಲಿಲ್ಲ ಕ್ಷಮಿಸು. ಏನು ವಾದಿಸಿದರೇನು ಏನು ಮಾಡಿದರೇನು ಗತವೆಲ್ಲ ಪಾದದ ಧೂಳು. ಏನು ವಾದಿಸಿದರೇನು ಏನು ಮಾಡಿದರೇನು ಗತವೆಲ್ಲ ಪಾದದ ಧೂಳು. ಸತ್ತು ಹೋದವು ಸಾಕ್ಷಿ ಮತ್ತೇಕೆ ಭೇಟಿ ನೋಡಲಿಲ್ಲ ಕ್ಷಮಿಸು. ಗುರುತಿಸಲಾಗದ ಮುಖ ನಿಲುಕಲಾರದ ತರ್ಕ. ಗುರುತಿಸಲಾಗದ ಮುಖ ನಿಲುಕಲಾರದ ತರ್ಕ ಮತ್ತೇಕೆ ಭವದಾಟ ನೆನಪಿಲ್ಲ ಕ್ಷಮಿಸು. ಪಡುವಣದ ನಸುಕಿನಲ್ಲಿ ಆಹ್ವಾನ ಹೃದಯ ಪೇಟಿಗೆಯಲಿ. ಪಡುವಣದ ನಸುಕಿನಲ್ಲಿ ಆಹ್ವಾನ ಹೃದಯ ಪೆಟ್ಟಿಗೆಯಲಿ. ಕಾಲಿಗೆ ಸಂದೇಶ ಕೊಟ್ಟವರ್ಯಾರು ನಿಲ್ಲಲಾಗಲಿಲ್ಲ ಕ್ಷಮಿಸು. ಮಾತುಗಳು ಮುಗಿದವು ಹೃದಯ ಸೋತಿಹುದು. ಮಾತುಗಳು ಮುಗಿದವು ಹೃದಯ ಸೋತಿಹುದು. ಹಳೆಯ ಚೂರಿ ಗಾಯಗಳು ಮಾಸಿಲ್ಲ ಹೇಳಲಾಗಲಿಲ್ಲ ಕ್ಷಮಿಸು. ನಮಸ್ಕಾರ.